ಸ್ನೇಹಿತರೆ ನಮಸ್ಕಾರ. ಹಿಟ್ಲರ್ನನ್ನ ಭೇಟಿ ಮಾಡಿದ್ದು ನನ್ನ ಜೀವನದ ಅತ್ಯಂತ ದೊಡ್ಡ ದುರಂತ. It was the biggest catastrophe of my life. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಹಿಟ್ಲರ್ನ ಆಸ್ಥಾನದಲ್ಲಿದ್ದ ಲೆನಿ ರೆಫೆನ್ಸ್ಟಾಲ್ ಎಂಬ ಚಲನಚಿತ್ರ ನಿರ್ದೇಶಕಿಯೊಬ್ಬಳು ಹೇಳಿದ ಮಾತುಗಳು. ಹಿಟ್ಲರ್ನ ಪ್ರೊಪಗಾಂಡಗಳನ್ನ ಆಕೆ ಪ್ರಚಾರ ಮಾಡ್ತಾ ಅದನ್ನ ಸಿನಿಮಾ ಮಾಡ್ತಾ ಇದ್ಲು. ತಾನು ಸಾಯುವ ಮೊದಲು ಬಿಬಿಸಿಗೆ ನೀಡಿದ ಸಂದರ್ಶನದಲ್ಲಿ ಈಕೆ ಹಿಟ್ಲರ್ ಬಳಿ ಎಲ್ಲಾ ಉತ್ತರಗಳಿವೆ ಅಂತ ನಂಬಿದ್ದ ಲಕ್ಷಾಂತರ ಜನರಲ್ಲಿ ನಾನು ಕೂಡ ಒಬ್ಬಳಾಗಿದ್ದೆ. ನಾವು ಒಳ್ಳೆದನ್ನ ಮಾತ್ರ ನೋಡ್ತಾ ಇದ್ದೇವೆ, ಕೆಟ್ಟ ಕಾಲ ಬರಲಿದೆ ಎಂಬುದು ನಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಭಾರತದಲ್ಲಿ ನರೇಂದ್ರ ಮೋದಿಯವರ ಪರವಾಗಿ ನಿಂತು ಪ್ರೊಪಗಾಂಡ ಸಿನಿಮಾಗಳನ್ನ ಮಾಡ್ತಾ ಅವರಿಗೆ ಪ್ರಚಾರವನ್ನ ಮಾಡುವ ಸಿನಿಮಾ ತಾರೆಯರು, ನಿರ್ದೇಶಕರು ಇದೇ ಮಾತುಗಳನ್ನ ಹೇಳುವ ಕಾಲ ಮುಂದೆ ಬರಬಹುದು. ಈಕೆ ಹಿಟ್ಲರ್ ಹೋದಲ್ಲೆಲ್ಲ ಆತನ ರ್ಯಾಲಿಗಳನ್ನ, ಭಾಷಣಗಳನ್ನ ವಿಡಿಯೋ ಮಾಡ್ತಾ ಇದ್ಲು, ಸಿನಿಮಾ ಮಾಡ್ತಾ ಇದ್ಲು. ಈಕೆಗೆ ನಾಜಿ ಪಕ್ಷದಿಂದ ಸಿನಿಮಾ ಮಾಡೋದಕ್ಕಂತಲೇ ಹಣ ಬರ್ತಾ ಇತ್ತು. ಹಿಟ್ಲರ್ ಈಕೆಯನ್ನ ತನ್ನ ಸುಳ್ಳು ಹರಡುವ ಪ್ರೊಪಗಾಂಡ ಸಚಿವ ಗೋಬೆಲ್ಗೆ ಪರಿಚಯ ಮಾಡಿಕೊಟ್ಟಿದ್ದ. ಈಕೆ ತನ್ನ ಈ ಬಕೆಟ್ ಹಿಡಿಯುವ ನಡೆಯನ್ನ ನಾನು ಸತ್ಯವನ್ನ ಇದ್ದಂತೆಯೇ ಚಿತ್ರೀಕರಿಸಿದ್ದೇನೆ, ಹೆಚ್ಚೇನು ಮಾಡಿಲ್ಲ ಅಂತ ಸಮರ್ಥನೆ ಮಾಡಿಕೊಳ್ತಾ ಇದ್ಲು. ತನ್ನ ಕೊನೆಯ ಕಾಲದಲ್ಲಿ ಹಿಟ್ಲರ್ನ ದುರ್ನಡತೆಯಿಂದ ಎಚ್ಚೆತ್ತುಕೊಂಡ ಈಕೆ ಈತನನ್ನ ಭೇಟಿ ಮಾಡಿದ್ದೇ ಜೀವನದ ದೊಡ್ಡ ದುರಂತ, ನಾವು ನಂಬಿದ್ದೆವು ಆದ್ರೆ ಸತ್ಯ ಬೇರೆ ಇದೆ ಅಂತ ಹೇಳಿದ್ಲು. ಭಾರತ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಗೆ ಸಜ್ಜಾಗ್ತಾ ಇದ್ದ ಹಾಗೆ ಮೋದಿ ಕೃಪಾಪೋಷಿತ ಸಿನಿಮಾ ಮಂಡಳಿಯಿಂದ ಪ್ರೊಪಗಾಂಡಗಳು ಸಾಲು ಸಾಲಾಗಿ ಹೊರಗೆ ಬಂದವು. Vaccine war, article three seventy, Bastar the Naxal story, Swatantrya Veer Savarkar, J N U Jahangir National University ಮತ್ತು the Sabarmati report, Kerala story, Kashmir file ಹೀಗೆ ಸಾಲು ಸಾಲು ಪ್ರೊಪಗಾಂಡ ಸಿನಿಮಾಗಳು ದೇಶದಲ್ಲಿ ಬಂದವು. ಈ ಸಿನಿಮಾಗಳ ಉದ್ದೇಶ ನರೇಂದ್ರ ಮೋದಿಯವರಿಗೆ ಬೇಕಾದ ಬೆಂಬಲವನ್ನು ಒಗ್ಗೂಡಿಸುವುದು ಮತ್ತು ಮುಸಲ್ಮಾನರ ವಿರುದ್ಧ ದ್ವೇಷ ಕಾರಲಾಗುವುದು. ಆದ್ರೆ ಈ ಪ್ರೊಪಗಾಂಡ ಸಿನಿಮಾಗಳು ಬಾಕ್ಸ್ ಆಫೀಸ್ ಹಿಟ್ ಆಗ್ಲೇ ಇಲ್ಲ, ಅದು ಬೇರೆಯೇ ಚರ್ಚೆ. ಬಾಲಿವುಡ್ ಅನ್ನ ಕಬ್ಜಾ ಮಾಡಿಕೊಳ್ಳುವುದರೊಂದಿಗೆ ಇಡೀ ದೇಶದ ಜನರ ಮೆದುಳನ್ನ ನಿಯಂತ್ರಿಸಬಹುದು ಎಂಬುದು ಮೋದಿ ಗ್ಯಾಂಗ್ನ ನೀತಿ. ಮೋದಿ ಅವರ ಗ್ಯಾಂಗಿಗೆ ಗೊತ್ತಿದೆ, ಒಂದು ಬಾರಿ ದೇಶದ ಜನರ ಆಲೋಚನೆಗಳನ್ನ ನಿಯಂತ್ರಿಸುವುದಕ್ಕೆ ಸಾಧ್ಯ ಆದ್ರೆ ನಮಗೆ ಬೇಕಾದ ಕೆಲಸವನ್ನ ಮಾಡಿಕೊಳ್ಳಬಹುದು ಅಂತ. ಇದಕ್ಕಾಗಿಯೇ ಕಾಲ ಕಾಲಕ್ಕೆ ಜನರಿಗೆ ಒಂದು ಕಡೆಯಲ್ಲಿ ಮನೋರಂಜನೆ ಕೊಡ್ತಲೇ ಇನ್ನೊಂದು ಕಡೆ ವಿಷವನ್ನ ಹಾಕಲು ಸಿನಿಮಾಗಳನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ನಂತರದ ಸಿನಿಮಾಗಳ ಮೂಲಕ ದೇಶವಾಸಿಗಳ ಮೆದುಳನ್ನ ಕಂಟ್ರೋಲ್ ಮಾಡುವುದಕ್ಕೆ ಶುರು ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ accidental prime minister P M ಇಂತಹ ಒಂದು ಸಿನಿಮಾದ ಮೂಲಕ ಆಡಳಿತ ಪಕ್ಷವನ್ನ ಟೀಕಿಸುವವರನ್ನ ಅವಹೇಳನ ಮಾಡಲಾಯಿತು. ಹಿಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ವ್ಯಕ್ತಿತ್ವವನ್ನ ಹೀಯಾಳಿಸಲು ಈ ಸಿನಿಮಾವನ್ನ ಮಾಡಿದ್ರು. ಒಮ್ಮೆ ನರೇಂದ್ರ ಮೋದಿ ಹಾಗೆ ಮನಮೋಹನ್ ಸಿಂಗ್ ಅವರನ್ನ ಕಂಪೇರ್ ಮಾಡಿ ನೋಡಿ. ಸಿಂಗ್ ಅವರಿಗೆ ಇದ್ದ ಬುದ್ಧಿಮತ್ತೆ ಮತ್ತೆ ಪಾಂಡಿತ್ಯದ ಸಾಸಿವೆ ಕಾಳಿನಷ್ಟು ಮೋದಿ ಅವರಿಗೆ ಇದೆಯಾ ಅಂತ ಪ್ರಶ್ನೆ ಮಾಡಿಕೊಳ್ಳಿ. ಎರಡ್ ಸಾವಿರದ ಹದಿನಾರರ ಸೆಪ್ಟೆಂಬರ್ನಲ್ಲಿ ಕಾಶ್ಮೀರದ ಉರಿ ಪ್ರದೇಶದಲ್ಲಿ ಭಾರತೀಯ ಸೇನಾ ಶಿಬಿರದ ಮೇಲೆ ನಡೆಸಿದ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಪಡೆಗಳು ನಡೆಸಿದ ಸೇನಾ ದಾಳಿಯ ಕಥೆಯನ್ನ ಇಟ್ಟುಕೊಂಡು ಉರಿ the surgical strike ಎಂಬ ಸಿನಿಮಾವನ್ನ ಮಾಡಿತು. ಈ ಸಿನಿಮಾವನ್ನ ಭಾರತದ ಎಲ್ಲಾ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರದರ್ಶನ ಮಾಡುವುದಕ್ಕೆ ಒತ್ತಡ ಹೇರಲಾಯಿತು. ಇದಕ್ಕೆ ವಿರೋಧಗಳು ಕೂಡ ಬಂದವು. ಈ ಸಿನಿಮಾವನ್ನ ನಮ್ಮ ಸೈನಿಕರ ಹೆಮ್ಮೆ ಎಂಬುದಕ್ಕಿಂತ ಹೆಚ್ಚಾಗಿ ಇಡೀ ಮೋದಿ ಗ್ಯಾಂಗ್ ತನ್ನ ಬೇಳೆಯನ್ನು ಬೆಳೆಸಿಕೊಳ್ಳುವುದಕ್ಕೆ ಬಳಸಿಕೊಂಡಿತು. ಇಡೀ ದೇಶದಲ್ಲಿ ಜಿಂಗೋಯಿಸಮ್ ಅನ್ನ ಹಬ್ಬಿಸಿತು. ಈ ಎರಡೂ ಸಿನಿಮಾಗಳನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಕೆಲವೇ ದಿನಗಳ ಮೊದಲು ಬಿಡುಗಡೆ ಮಾಡಲಾಯಿತು. ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಗೆ ಜನರ ತಲೆಯನ್ನ ಕೆಡಿಸುವ ತಂತ್ರದ ಭಾಗವಾಗಿ ಅನೇಕ ಸಿನಿಮಾಗಳನ್ನ ಬಿಡುಗಡೆ ಮಾಡಲಾಗಿದೆ. Kerala story, the Kashmir files ನಂತಹ ಸಿನಿಮಾಗಳನ್ನ ಥಿಯೇಟರ್ನಲ್ಲಿ ನೋಡಿ ಹೊರಬಂದ ಜನರು ಮುಸ್ಲಿಮರ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಈ ಸಿನಿಮಾಗಳು ಸಮುದಾಯಗಳ ನಡುವೆ ಸಾಮಾಜಿಕ ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡಿದ್ವು. The Kerala story ಸಿನಿಮಾದ ನಂತರ ಮಹಾರಾಷ್ಟ್ರದ ಅಕೋಲಾದಲ್ಲಿ ಹಿಂಸಾಚಾರ ಭುಗಿಲೆದ್ದಿತು. ದೇಶದ ಅಲ್ಲಲ್ಲಿ ಸಮುದಾಯಗಳ ನಡುವೆ ಕಚ್ಚಾಟ ಆರಂಭ ಆದವು. ಗಾಂಧಿಯಂತಹ ದೇಶದ ಅತ್ಯುನ್ನತ ವ್ಯಕ್ತಿತ್ವಗಳಿಗೆ ಧಕ್ಕೆ ತರೋದಕ್ಕೆ, ಜೆ ಎನ್ ಯುನಂತಹ ಜಗದ್ವಿಖ್ಯಾತ ವಿವಿಗಳನ್ನ ನಾಶ ಮಾಡಲೆಂದೇ ಸಿನಿಮಾಗಳನ್ನ ಮಾಡಿದ್ರು. ಜೆ ಎನ್ ಯುವಿನಲ್ಲಿ ಇರುವ ನೆಹರು ಹೆಸರನ್ನ ಕಿತ್ತಾಕಿ ಜಹಾಂಗೀರ್ ಎಂದು ಬದಲಾಯಿಸಿ J N U Jahangir National University ಎಂಬ ಸಿನಿಮಾವನ್ನ ಮಾಡಿದ್ರು. ಇಸ್ರೇಲ್ ದೇಶದ ಪ್ರಖ್ಯಾತ ನಿರ್ದೇಶಕ ನದವ್ ಲ್ಯಾಸಿಡ್ ಅವರು the Kashmir file ಸಿನಿಮಾದ ಕುರಿತು ಪ್ರತಿಷ್ಠಿತ I F F I ನಲ್ಲಿ ಮಾಡಿದ ಟೀಕೆ ಬಹಳ ಆಕ್ರೋಶಕ್ಕೆ ಗುರಿಯಾಗಿತ್ತು. ಇದೊಂದು ಅಸಂಬದ್ಧ ಮತ್ತೆ ಕಳಪೆ ಚಿತ್ರ ಅಂತ ಅವರು ಹೇಳಿದ್ರು ಮತ್ತು ಇದು ಬಹಳ ಚರ್ಚೆಗೆ ಗ್ರಾಸವಾಯಿತು. ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಅವರು ತಮ್ಮ ಹೇಳಿಕೆಯನ್ನು ಕೂಡ ಸಮರ್ಥಿಸಿಕೊಂಡು ಒಂದು ಲೇಖನವನ್ನು ಬರೆದರು. ಬಿಜೆಪಿಯದ್ದು ಕೇವಲ ಮತದಾನ ಕೇಂದ್ರಿತ ರಾಜಕೀಯ ಅಲ್ಲ. ಇವರು ತಮ್ಮ ಸಿದ್ಧಾಂತವನ್ನ ಸಮಾಜದ ಆಳದಲ್ಲಿ ಬಿತ್ತಿ ಅದಾಗಲೇ ಹುಟ್ಟಿರುವ ಪ್ರಜಾಪ್ರಭುತ್ವ ಕೇಂದ್ರಿತ ಚಿಂತನೆಗಳನ್ನ ನಾಶ ಮಾಡೋದು. ಹಿಂದಿ ಸಿನಿಮಾಗಳ ಮೂಲಕ ಇದನ್ನ ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ. ಸಿನಿಮಾ ಒಂದು ಶಕ್ತಿಶಾಲಿ ಮಾಧ್ಯಮ. ಇದಕ್ಕಾಗಿಯೇ ವಿವೇಕ್ ಅಗ್ನಿಹೋತ್ರಿ, ಸುದೀಪ್ತೋ ಸೇನ್ ನಂತಹ ನಿರ್ದೇಶಕರನ್ನ ಬಿಜೆಪಿ ಬೆಂಬಲಿಸ್ತದೆ. ಸದ್ಯ ಚಾಲ್ತಿಯಲ್ಲಿರುವ ಹಿಂದುತ್ವ ಫ್ಯಾಸಿಸಂ ಹಾಗೂ ವಿಚಿತ್ರವಾದ ಕ್ಸೆನೋಫೋಬಿಯಾಗೆ ಪೂರಕವಾಗಿ ಸಿನಿಮಾ ಮಾಡಿದ್ರೆ ಒಳ್ಳೆ ಹಣ ಮಾಡಬಹುದು ಎಂಬುದು ಇವರ ತಲೆಯಲ್ಲಿದೆ. ಮಾತ್ರ ಅಲ್ಲ, ಈ ಸಿನಿಮಾಗಳ ಮೂಲಕ ತಮ್ಮ ಪ್ರೊಪಗಾಂಡ ಸುಲಭವಾಗುವುದನ್ನ ನೋಡಿ ನರೇಂದ್ರ ಮೋದಿ ಮೊದಲಾದ ಬಿಜೆಪಿ ನಾಯಕರು ಈ ಸಿನಿಮಾಗಳನ್ನ ಪ್ರೋತ್ಸಾಹಿಸ್ತಾರೆ. ಕೆಲವು ಬಿಜೆಪಿ ನಾಯಕರು ತಾವೇ ಟಿಕೆಟ್ ಕೊಟ್ಟು ಜನರನ್ನ ಥಿಯೇಟರ್ ಒಳಗಡೆ ಕೂರಿಸ್ತಾರೆ. ಆದ್ರೆ ಸಿನಿಮಾ ಮಾತ್ರ ಬಾಕ್ಸ್ ಆಫೀಸ್ನಲ್ಲಿ ಸೋತು ಸುಣ್ಣವಾಗ್ತದೆ. ಸದ್ಯ ಬಾಲಿವುಡ್ ತಾರೆಯರು ನರೇಂದ್ರ ಮೋದಿಯವರ ಹಿಂದೆ ಮುಂದೆ ಓಡಾಡ್ತಾ ಇದ್ದಾರೆ. ದೇಶದಲ್ಲಿ ಏನಾಗ್ತಿದೆ ಎಂಬ ಪರಿವೇ ಇಲ್ಲದೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಮುಂದೆ ಇವರೇ ಅಯ್ಯೋ ನಮ್ ದೇಶದ ಎಲ್ಲಾ ಸಮಸ್ಯೆಗಳಿಗೂ ಇವರಲ್ಲೇ ಪರಿಹಾರ ಇದೆ ಅಂತ ನಂಬಿದ್ವಿ, ಆದ್ರೆ ಕಥೆಯೇ ಬೇರೆ ಇದೆ, ನಾವು ನಂಬಿ ಮೋಸ ಹೋದೆವು ಎಂಬಂತೆ ಹಿಟ್ಲರ್ನ propaganda film maker Leni Riefenstahl ತರ ಹೇಳಿಕೆಯನ್ನು ಕೊಡುವ ದಿನ ದೂರ ಇಲ್ಲ.